ಆ ಮುದ್ದು ಪುಟಾಣಿಗಳಿಗೆ ಎರಡು ನೂರು ಎರಡು ರೂಪಾಯಿ
ಅಲ್ಲಿ ತಗೋರಿ.
ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಆ ಮುದ್ದು ಮಕ್ಕಳು ಎರಡು ರೂಪಾಯಿಯನ್ನು ಸ್ವೀಕಾರ ಮಾಡಬೇಕಾಗಿ ಶ್ರೀನಿಧಿ ಮತ್ತು ಅಭಿರಾಮ್ ನಾಯಕರವರಲ್ಲಿ ವಿನಂತಿ.
ಎಲ್ಲರಿಗೂ.
ಮುದ್ದು ಮಕ್ಕಳ ಕಲೆಯನ್ನು ಮೆಚ್ಚಿ ಪರಮ ಪೂಜ್ಯ ಗುರುಗಳು ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಗುರುಗಳಿಂದ ಆಶೀರ್ವಚನ ಹಾಗೂ ಸನ್ಮಾನ.
ಶಿವ, ಅದ ಹಾವು ಬೇಸನ, ಹಾವು ಬೇಸನ ಬೇಸನಕ್ಕೆ ಅದು ಹಾವು ಬೇಸನ ಹಾವು.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಒಂದ್ ಸ್ವಲ್ಪ ಒಳಗ್ರಿ, ಎಲ್ಲಾರು ಕಾಣ್ತಾರ.
ನೃತ್ಯ ಮಾಡಿರ್ತಕ್ಕಂಥವರು ನನ್ನ ಅತ್ತಿಗೆ ಮಗಳು, ಶಿವನ ವೇಷಧಾರಿಯಾಗಿರ್ತಕ್ಕಂಥ ನನ್ನ ಮಗ ಅಭಿರಾಮ್ ನಾಯಕ್ ಉಲಗುಂಚಿ ಸಾಕಿನ್ ಗೋನ್ವಾರ್, ಶ್ರೀನಿಧಿ ನಾಯಕ್ ಮಾನ್ವಿಯವರು ನಿನ್ನೆ ಒಂದೇ ದಿನದಲ್ಲಿ ತಯಾರಿ ಮಾಡಿಕೊಂಡು ಅಪ್ಪಾಜಿಯವರ ಅಪ್ಪಣೆಯನ್ನು ಪಡೆದುಕೊಂಡು ಈ ನೃತ್ಯವನ್ನು ಮಾಡಿದ್ದೀವಿ.
ಬರ್ರಿ.
ನೀವು ಸಹ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಇಂಥ ಶರಣರ ವೇದಿಕೆಯಲ್ಲಿ ನೃತ್ಯ, ಪ್ರಾರ್ಥನೆ ಗೀತೆಗಳು ಆಡಬೇಕಾದರೆ ನಿಮ್ಮ ಮಕ್ಕಳನ್ನು, ನಿಮ್ಮ ಮೊಮ್ಮಕ್ಕಳನ್ನು ತಪ್ಪದೇ ಶಾಲೆಗೆ ಕಳುಹಿಸಬೇಕು. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅವರ ಮುಂದಿನ ಭವಿಷ್ಯವನ್ನು ಉಜ್ವಲಗೊಳಿಸಬೇಕಾಗಿ ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಸರ್ಕಾರಿ ಶಾಲೆಗಳಿಗಾಗಲಿ, ಕಾನ್ವೆಂಟ್ ಶಾಲೆಗಳಿಗಾಗಲಿ, ಕೋಚಿಂಗ್ ಸೆಂಟರ್ಗಳಿಗಾಗಲಿ ಯಾವುದೇ ಕಾರಣಕ್ಕೂ ಮಗು ಶಾಲೆಯಿಂದ ಹೊರಗುಳಿಯಬಾರದು. ಯಾವುದೇ ಕಾರಣಕ್ಕೂ ನಿಮ್ಗೆ ಎಷ್ಟೇ ತೊಂದರೆ ಇದ್ದರೂ ಸಹ ಮಕ್ಕಳನ್ನು ಶಾಲೆಗೆ ಸೇರಿಸಬೇಕಾಗಿ ಪರಮ ಪೂಜ್ಯ ಗುರುಗಳಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.